ನಮಸ್ಕಾರ ವೀಕ್ಷಕರೇ. ಪ್ರಪಂಚದಲ್ಲಿ ತುಂಬ ಸ್ಪೀಡಾಗಿ ಹೋಗುವಂಥದ್ದು ಯಾವ್ದಾದ್ರು ಇದೆಯಾ? ಅದು ಯಾವುದು ಅಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸು ತುಂಬ ಸ್ಪೀಡಾಗಿ ಓಡ್ತಾ ಇರುತ್ತೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬಿಡುತ್ತೆ. ಈ ಮನಸ್ಸು ಅನ್ನೋದು ಮರ್ಕಟವಿದ್ದಂತೆ ಅಂತ ಹೇಳ್ತಾರೆ. ಮರ್ಕಟ ಅಂದ್ರೇನು? ಮರ್ಕಟ ಅಂದರೆ ಕೋತಿ. ಈ ಮನಸ್ಸು ಕೋತಿ ಹಾಗೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಜಂಪ್ ಮಾಡ್ತಾ ಇರುತ್ತೆ ಆಗಾಗ. ಇದಕ್ಕೆ ಒಂದು ಸಣ್ಣ ಕಥೆಯೊಂದನ್ನು ಹೇಳ್ತೀನಿ. ಹೀಗೆ ಒಬ್ಬ ವಾಕಿಂಗ್ ಹೋಗ್ತಾ ಇರ್ತಾನೆ. ವಾಕಿಂಗ್ ಹೋಗ್ತಾ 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 ಅವನು ಒಂದು ಸುಂದರವಾದ ಪ್ರದೇಶಕ್ಕೆ ಬರ್ತಾನೆ. ಅದು ತುಂಬ ಸುಂದರವಾಗಿರುತ್ತೆ ಆ ಪ್ರದೇಶ. ಸುಂದರವಾದ ಹೂ ಗಿಡಗಳು, ಸರೋವರಗಳು ಎಲ್ಲ ಇರ್ತವೆ. ಅದನ್ನು ನೋಡಿ ಅವನಿಗನ್ಸುತ್ತೆ, ಅಯ್ಯಯ್ಯೋ ಇಷ್ಟು ಚೆನ್ನಾಗಿದೆ, ನಾನು ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಳ್ತಾನೆ. ಅವ್ನು ನಿಜವಾಗ್ಲೂ ಸ್ವರ್ಗಕ್ಕೆ ಬಂದ್ಬಿಟ್ಟಿರ್ತಾನೆ. ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸು. ಎಷ್ಟು ಸ್ವರ್ಗ ಹೇಳಬೇಕಾ ಕೇಳಬೇಕಾ, ಹೇಗಿರುತ್ತೆ, ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಳ್ತಾನೆ. ನಿಜವಾಗ್ಲೂ ಸ್ವರ್ಗಕ್ಕೆ ಬಂದಿರ್ತಾನೆ. ಹೀಗೆ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನಿಗೆ ಆಯಾಸ ಆಗುತ್ತೆ. ಆಯಾಸ ಆದಾಗ ಒಂದು ಮರದ ಕೆಳಗಡೆ ಮಲ್ಕೊಳ್ತಾನೆ. ಸುಮ್ಮನೆ ಕೂತ್ಕೊಳ್ತಾನೆ, ಹಾಗೇ ನಿದ್ದೆ ಬರುತ್ತೆ, ಮಲ್ಕೊಂಬಿಡ್ತಾನೆ. ತುಂಬ ನಿದ್ದೆ ಬಂದು ಆಮೇಲೆ ಎದ್ದೇಳ್ತಾನೆ ಅವನು. ಎದ್ದಾಗ ಅವನಿಗೆ ಹೊಟ್ಟೆ ಹಸಿಯೋಕ್ಕೆ ಶುರುವಾಗಿರುತ್ತೆ. ಸರಿ, ಹೊಟ್ಟೆ ಹಸಿಯೋಕ್ಕೆ ಶುರುವಾದಾಗ ಇದೆಲ್ಲ ನನಗೆ ಈ ಈ ಥರದ್ದು ಫುಡ್ಡೆಲ್ಲ ಇದ್ದಿದ್ರೆ ಹೆಂಗಿರ್ತಿತ್ತು ಅಂತ ಅಂದ್ಕೊಳ್ತಾನೆ. ಅವನು ಅಂದ್ಕೊಂಡಿದ್ದ ತಕ್ಷಣ ಎಲ್ಲ ಅವನೇನು ಕೇಳ್ಕೊಂಡಿದ್ನೋ ಆ ಎಲ್ಲ ಫುಡ್ ಐಟಮ್ಸು ಅವನ ಮುಂದ್ಗಡೆ ಬರುತ್ತೆ. ಬಂದಿದ ತಕ್ಷಣ ಅವನಿಗನ್ಸುತ್ತೆ, ಓ ಫುಡ್ಡೆಲ್ಲ ಬಂತು, ಸ್ವಲ್ಪ ಡ್ರಿಂಕ್ಸ್ ಏನಾದ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ವಾ ಅಂತ ಅಂದ್ಕೊಳ್ತಾನೆ. ಹಂಗೆ ಅಂದ್ಕೊಟ್ಟಿದ ತಕ್ಷಣ ಅದು ಕೂಡ ಬರುತ್ತೆ ಅವನಿಗೆ. ಸರಿ, ಡ್ರಿಂಕ್ಸ್ ತೊಗೊಳ್ತಾನೆ, ಚೆನ್ನಾಗಿ ಏನೇನು ಬೇಕೋ ಎಲ್ಲನೂ ಊಟ ಮಾಡ್ತಾನೆ. ಊಟ ಮಾಡಿದ್ಮೇಲೆ ಎಲ್ಲ ತೃಪ್ತಿಯಾಗಿ ಊಟ ಮಾಡಿದ್ಮೇಲೆ ಆರಾಮಾಗಿ ಕೂತಿರ್ತಾನೆ. ಆವಾಗ ಅನ್ಸುತ್ತೆ ಅವನಿಗೆ, ಹೌದು, ನಾನು ಈ ಮರದ ಮೇಲೆ ಕೆಳಗಡೆ ಕೂತ್ಕೊಂಡಿದ್ದೀನಿ, ನಾನು ಕೇಳಿ ಏನೇನು ಅಂದ್ಕೊಂಡು ಅದೆಲ್ಲ ಬಂದ್ಬಿಡ್ತು, ಮೋಸ್ಟ್ಲಿ ಇಲ್ಲೇನಾದ್ರು ಇದು ದೆವ್ವ ಗಿವ್ವದ ಕಾಟನ ಅಂತ ಅಂದ್ಕೊಳ್ತಾನೆ ಅವನು ಮನಸ್ಸಲ್ಲಿ. ನಿಜವಾಗ್ಲೂ ದೆವ್ವಗಳು ಬಂದ್ಬಿಡುತ್ತೆ. ಅಯ್ಯಯ್ಯೋ ಹೌದು, ಇದು ನಿಜವಾಗ್ಲೂ ದೆವ್ವಗಳ ಕಾಟನೇ, ಈ ದೆವ್ವಗಳು ನನಗೆ ತುಂಬ ಟಾರ್ಚರ್ ಮಾಡುತ್ತೇನೋ ಅಂತ ಅಂದ್ಕೊಳ್ತಾನೆ. ಆಗ ಆ ದೆವ್ವಗಳು ಟಾರ್ಚರ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಸಿಕ್ಕಾಪಟ್ಟೆ ಟಾರ್ಚರ್ ಮಾಡುತ್ತೆ ಅವನಿಗೆ. ಆಮೇಲೆ ಅಂದ್ಕೊಳ್ತಾನೆ, ಈ ದೆವ್ವಗಳು ನನ್ನನ್ನು ಸಾಯಿಸೇ ಬಿಡುತ್ತವೆ ಅಂತ ಅಂದ್ಕೊಳ್ತಾನೆ. ನಿಜವಾಗ್ಲೂ ಸಾಯಿಸ್ಬಿಡ್ತವೆ, ಅವನು ಸತ್ತೋಗ್ತಾನೆ.
ಇದರಿಂದ ನಮಗೇನಾಗುತ್ತೆ ಅಂದರೆ, ನಮ್ಮ ಮನಸ್ಸಿಗೆ ಅಷ್ಟೊಂದು ಶಕ್ತಿ ಇದೆ. ಇನ್ನೊಂದು ಏನಪ್ಪ ಅಂದರೆ, ಅವನು ಅಲ್ಲಿ ಮಲಗಿರೋವಂಥದ್ದು ಕಲ್ಪವೃಕ್ಷ ಮರದ ಕೆಳಗಡೆ. ಸ್ವರ್ಗದಲ್ಲಿ ಕಲ್ಪವೃಕ್ಷ ನಿಮಗೆಲ್ಲ ಗೊತ್ತು. ಕಲ್ಪವೃಕ್ಷ ನಾವು ಕೇಳಿದ್ದನ್ನೆಲ್ಲ ಕೊಡುವಂಥದ್ದು. ಸೊ ಅದರ ಕೆಳಗಡೆ ಅವನು ಮಲಗಿದ್ದ. ಅವನು ಏನು ಅಂದ್ಕೊಂಡು ಅದೆಲ್ಲ ಆಯಿತು ಅವನಿಗೆ. ಸೊ ಅವನು ದೆವ್ವದ ಕಾಟ ಅಂದ್ಕೊಂಡ, ಟಾರ್ಚರ್ ಮಾಡ್ತಾ ಇದೆ ಅಂತ ಅಂದ್ಕೊಂಡ, ಸಾಯ್ತೀನಿ ಅಂದ್ಕೊಂಡ, ಹಾಗೇ ಆಯಿತು ಎಲ್ಲ. ನಮ್ಮ ಜನರಿಗೆ ನಮ್ಮ ಮನಸ್ಸೇ ಒಂದು ಕಲ್ಪವೃಕ್ಷ. ನಮ್ಮ ಮನಸ್ಸಿಗೆ ನಾವು ಏನು ಕೇಳ್ತೀವೋ ಅದನ್ನು ಅದು ಕೊಡುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಮ್ಮ ಮನಸ್ಸಲ್ಲಿ ಯಾವಾಗಲೂ ಪಾಸಿಟಿವ್ affirmations ಇರಬೇಕು. ನಾವು ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಯಾಕೆಂದರೆ ನಮ್ಮ ಯಾವಾಗಲೂ ನಮ್ಮ ಪಾಸಿಟಿವ್ affirmations ಇರುವಾಗ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸು ತುಂಬ ಹೆಚ್ಚಾಗುತ್ತೆ. ಇವತ್ತು ನಿಮಗೊಂದು ಸಿಂಪಲ್ ಆಗಿರುವಂಥ, ತುಂಬ ಹೆಚ್ಚಿನ ನೀವೇನು ಖರ್ಚು ಮಾಡುವಂಥದ್ದೇನಿಲ್ಲ, ಮನೆಯಲ್ಲಿರೋ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ನೀವು ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರುವಂಥದ್ದು ಮೂರೇ ಮೂರು ವಸ್ತುಗಳು. ಒಂದು ಗಾಜಿನ ಬಾಟಲ್ಲು ಅಥವಾ ಗಾಜಿನ ಜಾರು, ಯಾವ್ದಾದ್ರು ಆಗುತ್ತೆ. ಅದಕ್ಕೆ ಮುಚ್ಚಳ ಇರಬೇಕಷ್ಟೆ. ಹೀಗೆ ಮುಚ್ಚಳ ಇರುವಂಥ ಇದಕ್ಕೆ ಮುಚ್ಚಳ ಹಾಕ್ಬೇಕು ನೀವು, ಮುಚ್ಚಳ ಇರಬೇಕು ಇದಕ್ಕೆ. ಈ ನೀರನ್ನು ತಗೊಳ್ಬೇಕು ಇದರಲ್ಲಿ. ಯಾಕೆ ಅಂದರೆ ಈ ನೀರಿದೆಯಲ್ಲ, ಈ ನೀರಿಗೆ ಬಹಳವಾದ ಅತ್ಯಂತ ಬಹಳವಾದ ಶಕ್ತಿ ಇದೆ. ಈ ನೀರಿಗೆ ನಮ್ಮ ಋಗ್ವೇದದಲ್ಲಿ ಮೊದಲನೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಇದು ಈ Five elements ಇದೆಯಲ್ವಾ, ಭೂಮಿ, ಆಕಾಶ, ಪಂಚಭೂತಗಳು ಅಂತ ಹೇಳ್ತೀವಿ. ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ, ಇದಿಷ್ಟು ಪಂಚಭೂತಗಳು. ಈ ಪಂಚಭೂತಗಳಲ್ಲಿ ಋಗ್ವೇದದಲ್ಲಿ ನೀರಿಗೆ ಮೊದಲನೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಇದು ಬಹಳ ಶಕ್ತಿಯುತವಾದಂಥದ್ದು. ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ಫಾರ್ ಎಕ್ಸಾಂಪಲು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ನದಿಗೆ ಹೋಗ್ತೀರಾ, ಹಿರಿಯರು ಹೇಳ್ತಾರೆ ನದಿಯಲ್ಲಿ ಸ್ನಾನ ಮಾಡಿ, ನ ಸಮುದ್ರದಲ್ಲಿ ಸ್ನಾನ ಮಾಡಿ, ನಿಮ್ಮ ಪಾಪಗಳೆಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ. ನೀವು ನದಿಗಳಿಗಾಗಲಿ ಸ್ನಾನ ಮಾಡೋಕ್ಕಾಗದೇ ಇರೋ ಅಟ್ಲೀಸ್ಟು ನೀವು ಆ ನೀರನ್ನು ತೆಗೆದು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ತೀರಾ. ಯಾಕೆಂದರೆ ನೀರಿಗೆ ಅಷ್ಟೊಂದು ಶಕ್ತಿ ಇದೆ. ಇನ್ನೊಂದು ಏನಪ್ಪ ಅಂದರೆ, ಅದೇ ನಮಗೆ ಇದಕ್ಕೆ ನೀರಿಗೆ ಏನು ಹೇಳ್ತಾರೆ ಅಂದರೆ, ಇದು ಕ್ಲೆನ್ಸಿಂಗ್ ಕೆಪಾಸಿಟಿ ತುಂಬ ಇದೆ. ಕ್ಲೆನ್ಸಿಂಗ್ ಅಂದರೆ ನಮ್ಮ ದೇಹವನ್ನು ಶುದ್ಧ ಮಾಡೋದಲ್ಲ, ಇದು ನಮ್ಮ ಆತ್ಮವನ್ನು ಶುದ್ಧಿ ಮಾಡುತ್ತೆ, ನಮ್ಮ ಪಾಪಗಳನ್ನೆಲ್ಲ ತೊಳೆಯುತ್ತೆ ಅನ್ನುವ ಹಿರಿಯರ ನಂಬಿಕೆ. ನಂಬಿಕೆ ಮಾತ್ರ ಅಲ್ಲ, ಇದು ನಿಜವಾಗ್ಲೂ ಈ ನೀರಿಗೆ ಅಷ್ಟೊಂದು ಶಕ್ತಿ ಇದೆ. ಸೊ ಆದ್ದರಿಂದ ಈ ನೀರನ್ನು ತಗೊಳ್ತೀವಿ. ಎರಡನೇದೇನಪ್ಪ ಅಂದರೆ, ಈ ನೀರು ಹರ್ಕೊಂಡು ಹೋಗೋದ್ರಿಂದ ನಮ್ಮ ಏನೇ ಒಂದು ಮೆಸೇಜ್ ಇದ್ದರೂ ಅದನ್ನು ತಗೊಂಡೋಗಿ ನೇಚರಿಗೆ ಮುಟ್ಟಿಸುತ್ತೆ.
ಸೊ ಅಷ್ಟೊಂದು ಶಕ್ತಿ ನೀರಿಗಿದೆ. ಆದ್ದರಿಂದ ಈ ನೀರನ್ನು ತೊಗೊಂಡಿದ್ದೀನಿ. ಎರಡನೇದು ಉಪ್ಪು. ಉಪ್ಪು ಏನಪ್ಪ ಅಂದರೆ, ಇದಕ್ಕೆ ಈ ಉಪ್ಪಿಗೆ ನಮಗೆ ನೆಗೆಟಿವ್ energy ನೆಲ್ಲ ತೆಗೆಯುವಂಥ ಶಕ್ತಿ ಇದೆ. ಇದು ನೆಗೆಟಿವ್ energy ಯನ್ನು ತೆಗೆದು ಪಾಸಿಟಿವ್ ನಮಗೆ ಪಾಸಿಟಿವ್ ಮೈಂಡ್ಸೆಟ್ಟನ್ನು ತುಂಬುತ್ತೆ. ಹಾಗೆ ಈ ನೀರಿನಲ್ಲಿ ಹಾಕೋದ್ರಿಂದ ಈ ನೀರು ಇನ್ನೂ ಶುದ್ಧಿ ಆಗೋದ್ರ ಜೊತೆಗೆ ಇದರಲ್ಲಿರೋ ನೆಗೆ ಅಂದರೆ ನಮ್ಮ ನಮ್ಮ ನೆಗೆಟಿವಿಟಿ ಏನಿದೆ ಅದನ್ನೆಲ್ಲ ತೆಗೆಯೋ ಶಕ್ತಿ ಈ ಉಪ್ಪಿಗಿದೆ. ಸೊ ಆದ್ದರಿಂದ ಈ ಥರ ಒಂದು ನೀವು ಜಾರನ್ನು ತಗೊಂಡು ಇದಕ್ಕೆ ನೀವು ಉಪ್ಪನ್ನು ತುಂಬಿಸ್ಬೇಕು. ಉಪ್ಪನ್ನು ತುಂಬಿಸಿ ಸ್ವಲ್ಪ ಅದು ಕಲ್ಲುಪ್ಪನ್ನು ತೊಗೊಳ್ಬೇಕು. ಕಲ್ಲುಪ್ಪನ್ನು ತೊಗೊಂಡು ಆ ಉಪ್ಪನ್ನು ಇದರಲ್ಲಿ ಹಾಕಿ ಅದು ಚೆನ್ನಾಗಿ ಕರಗಬೇಕು ಸ್ವಲ್ಪ. ಆ ಉಪ್ಪು ಚೆನ್ನಾಗಿ ಇದರಲ್ಲಿ ಕಲ್ ಕರಗಿದ ಮೇಲೆ ನೀವು ಈ ರೀತಿ ಒಂದು ಸಣ್ಣದಾದ ಪೇಪರನ್ನ ತೊಗೊಳ್ಳಿ. ಈ ಯೆಲ್ಲೋ ಕಲರ್ ಪೇಪರ್ ಇದ್ದರೆ ತುಂಬ ಒಳ್ಳೆಯದು. ಅದಿಲ್ಲ ಅಂದರೂ ಏನು ತೊಂದರೆ ಇಲ್ಲ. ನೀವು ವೈಟ್ ಕಲರ್ ಪೇಪರ್ ಕೂಡ ಪ್ಲೈನ್ ಪೇಪರ್ ತೊಗೊಳ್ಳಿ, ಯಾವುದೇ ಆದರೂ ಪ್ಲೈನ್ ಪೇಪರ್ ತೊಗೊಳ್ಳಿ. ತಗೊಂಡು ಇದರಲ್ಲಿ ನಿಮಗೆ ಏನಾಗಬೇಕು ಅಂದರೆ, ನಿಮಗೇನು ಕೆಲಸ ಆಗಬೇಕು, ಒಂದು ಜಾಬ್ ಸಿಗಬೇಕಾ ಅಥವಾ ಏನಾದರೂ ಹಣ ಬರಬೇಕಾ, ಏನೇ ಆಗಲಿ ಯಾವುದೇ ಆಗಲಿ ಅದನ್ನು ನೀವು ಪಾಸಿಟಿವ್ ಆಗಿ ಬರಿಬೇಕು. ಪಾಸಿಟಿವ್ ಆಗಿ ಬರಿಬೇಕು ಅಂದರೆ ನನಗೆ ಹಣ ಬರಬೇಕು ಅಂತ ಬರಿಬಾರ್ದು. ನನಗೊಂದು ಲಕ್ಷ ರೂಪಾಯಿ ಹಣ ಬರಬೇಕು ಆ ರೀತಿ ಎಲ್ಲ ಬರೆಯೋಕ್ಕೆ ಹೋಗಬಾರ್ದು. ನನಗೆ ಒಂದು ಲಕ್ಷ ರೂಪಾಯಿ ಹಣ ಬಂದಿದೆ ಈ ರೀತಿಯಾಗಿ ಬರಿಬೇಕು. ಅಥವಾ ನಿಮಗೆ ಜಾಬ್ ಸಿಗಬೇಕು, ಯಾವುದೋ ಒಂದು ಒಳ್ಳೆ ಕಂಪ್ನಿಯಲ್ಲಿ ಅಪ್ಲೈ ಮಾಡಿದ್ದೀರಾ, ಈ ಕಂಪನಿಯಲ್ಲಿ ನನಗೆ ಜಾಬ್ ಸಿಗಬೇಕು ಅಂದರೆ ಜಾಬ್ ಸಿಗಬೇಕು ಅಂತ ಬರೀಬಾರ್ದು. ನನಗೆ ಈ ಜಾಬು ಸಿಕ್ಕಿದೆ ಅಂತಲೇ ಬರೀಬೇಕು. ಸಿಕ್ಕಿದೆ ಅಂತ ಬರೆದು ಫಸ್ಟು ಮೊದಲನೆಯದಾಗಿ ನಿಮ್ಮ ಹೆಸರನ್ನು ಬರೀಬೇಕು. ಹೆಸರನ್ನ ಬರೆದ್ಬಿಟ್ಟು ನಿಮಗೇನಾಗಬೇಕು ಅದನ್ನು ನೆಕ್ಸ್ಟು ಒಂದೇ ಸೆಂಟೆನ್ಸಲ್ಲಿ ನೀವು ಬರೀಬೇಕು. ಬರೆದ್ಬಿಟ್ಟು ಇದನ್ನು ಈ ರೀತಿಯಾಗಿ ನೀವು ಮೂರು ಫೋಲ್ಡ್ ಮಾಡಬೇಕು. ಒಂದು, ಎರಡು, ಮೂರು. ಮೂರು ಫೋಲ್ಡ್ ಮಾಡಿ ಇದನ್ನು ಈ ಜಾರ್ ಒಳಗಡೆ ನೀವು ಏನು ನೀರು ಎಲ್ಲ ಹಾಕಿಟ್ಟಿದ್ದೀರಲ್ಲ, ಈ ಜಾರ್ ಒಳಗಡೆ ಇದನ್ನು ಹಾಕಬೇಕು. ಹಾಕಕ್ಕೆ ಮುಂಚೆ ನೀವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಏನಪ್ಪ ಅಂದರೆ, ನೀವು ಏನು ಅಂದ್ಕೊಂಡಿದ್ದೀರೋ ಅದು, ಏನು ಬರೆದಿದ್ದೀರೋ ಅದು. ಸೊ ನನಗೆ ಜಾಬ್ ಈ ಥರ ಈ ಕಂಪನಿಯಲ್ಲಿ ಜಾಬ್ ಬಂದಿದೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಈ ಕಂಪನಿಯಲ್ಲಿ ಜಾಬ್ ಬಂದಿದೆ, ವಿಶ್ವಕ್ಕೆ ಧನ್ಯವಾದಗಳು, thank you universe. ಇದನ್ನು ನೀವು ಮನಸ್ಫೂರ್ತಿಯಾಗಿ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಮಾಡಬೇಕು. ಮಾಡಿ ಇದನ್ನು ಈ ನೀರಿನಲ್ಲಿ ಹಾಕಿ ಕಲಕಿ ಇಟ್ಬಿಡಬೇಕು. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ನೀವು ಬೆಳಗ್ಗೆ ಬೆಳಗಿನ ಜಾವ ಒಂದು ಐದೂವರೆ, ಐದು ಗಂಟೆ ಐದೂವರೆ ಆ ಟೈಮ್ನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಆ ಟೈಮ್ನಲ್ಲಿ ನಿಮಗೆ ಮಾಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಕೂಡ ಮಾಡ್ಬೋದು, ಅದು ತುಂಬ ಒಳ್ಳೆಯದು. ಹನ್ನೊಂದು ಹನ್ನೊಂದು ಅಂದರೆ ಅದು ಕಾರ್ಮಿಕ್ ನಂಬರು. ಸೊ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡಿದ್ರು ನಿಮಗೆ ತುಂಬ ಒಳ್ಳೆಯದು. ಬಟ್ ನೀವು ಮಾಡೋವಾಗ ನಿಮ್ಮ affirmation ತುಂಬ ಪಾಸಿಟಿವ್ ಆಗಿರಬೇಕು. ಈ ರೀತಿ ನೀವು ಒಂಬತ್ತು ದಿನಗಳ ಕಾಲ ಮಾಡಬೇಕು. ಈ ಒಂಬತ್ತು ದಿನಗಳ ನಂತರ ನೀವು ಒಂಬತ್ತನೇ ದಿನ ಕೂಡ ಅದನ್ನು ಶೇಕ್ ಮಾಡಿ ನೀವು ಪ್ರಾರ್ಥನೆ ಮಾಡಿ ನಂತರ ಅದನ್ನು ಏನು ಮಾಡಬೇಕು ಅಂದರೆ, ನೀವು ಏನು ಹಾಕಿರ್ತೀರೋ ಅದರಲ್ಲಿ ಆ salt ವಾಟ್ರಲ್ಲಿ ಅದು ನೀವು ಬರೆದಿರುವಂಥ ಚೀಟಿ ಅದರಲ್ಲಿ ಮಿಕ್ಸ್ ಆಗಿ ಕರಗಿರುತ್ತೆ. ಇದನ್ನು ತಗೊಂಡೋಗಿ ನೀವು ಗಿಡದ ಹತ್ರ ಹಾಕ್ಬಿಡ್ಬೋದು ಹೊರಗಡೆ, ಅಥವಾ ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಭೂಮಿ ಮೇಲೆ ಕೂಡ ಹಾಕ್ಬೋದು. ಯಾಕೆಂದರೆ ಈ ಭೂಮಿ ಏನಿದೆ ಇದು ಇದು ಕೂಡ ಒಂದು ನಮ್ಮ Five elements ಒಂದು. ಈ ಭೂಮಿ ಆಗಲಿ ನೀರಾಗಲಿ ನಮ್ಮ ಏನೇ ಮೆಸೇಜ್ ಇದ್ದರೂ ಅದನ್ನು ನೇಚರ್ಗೆ ಮುಟ್ಟಿಸುತ್ತೆ. ನಮ್ಮ ಏನು ಮೆಸೇಜ್ ಇದೆ ಅದು ನೇಚರಲ್ಲಿ ಮಿಕ್ಸ್ ಆಗಿರೋದ್ರಿಂದ ಆ ನೇಚರು universe ಗೆ ಮುಟ್ಟಿಸುತ್ತೆ. ಸೊ universe ಇಂದ ನಮಗೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಸೊ ನೀವು ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ ನೋಡಿ ನನಗೆ ರಿಸಲ್ಟನ್ನು ತಿಳಿಸಿ. ಒಂಬತ್ತು ದಿನಗಳಲ್ಲಿ ನಿಮಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಸಿಕ್ಕದೇ ಇದ್ದರೂ ಕೂಡ ನೀವು ಬೇಜಾರಾಗಬೇಡಿ, ಖಂಡಿತ ಸಿಕ್ಕೇ ಸಿಗುತ್ತೆ. ನೀವು ಮತ್ತೆ ಅದನ್ನು ರಿಪೀಟ್ ಮಾಡ್ತಾ, ಬಟ್ ಗ್ರ್ಯಾಜುವಲ್ಲಾಗಿ ಇದು ಹಾಗೇ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ ಅದು ಗ್ರ್ಯಾಜುವಲ್ಲಾಗಿ ಹಾಗೇ ಆಗುತ್ತೆ. ಹಾಗಂತ ನೀವು ಒಂದೇ ಸರಿ ದೊಡ್ಡ ಗೋಲ್ ಇಟ್ಕೊಳ್ಳೋಕ್ಕಾಗ ಹೋಗಬೇಡಿ. ನೀವು ಒಂದೇ ದಿನ ಒಂದು ಕೋಟಿ ಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾನೆ ಇರಬೇಕು. ನಮ್ಮ ಕೆಲಸಗಳೇನಿದೆ, ಈಗ ನನಗೆ ಒಂದು ಲಕ್ಷ ಬರಬೇಕು ಅಂದರೆ ನನಗೆ ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಹತ್ತು ಸಾವಿರ ರೂಪಾಯಿ ಬರ್ತಾಯಿದೆ, ಅದು ಒಂದು ಲಕ್ಷ ಆಗಬೇಕು. ಸೊ ಅದಕ್ಕೇನಾಗಬೇಕು, ನಾವು ಪ್ರಾರ್ಥನೆಯನ್ನು ಮಾಡಿರ್ತೀವಿ, ಹಾಗೆ ನಮ್ಮ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತೀವಿ. ನಮ್ಮ ಪ್ರಯತ್ನವನ್ನು ನಾವು ಬಿಡಬಾರ್ದು. ನಾವು ಬರ್ದಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಆಗಲ್ಲ. ಸೊ ನಮಗೆ ಇನ್ನೂ ಅದು ಅಭಿವೃದ್ಧಿ ಆಗೋದಕ್ಕೋಸ್ಕರ ಇದನ್ನು ನಾವು ಮಾಡ್ಬೋದು. ಖಂಡಿತ ಹಾಗೇ ಆಗುತ್ತೆ. ನೀವು ಮಾಡಿಬಿಟ್ಟು ನನಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೀಗೆ ಹಲವಾರು ಟೆಕ್ನಿಕ್ಸ್ಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.